ಒಂದು ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ಸಣ್ಣ ಹುಡುಗಿ ವಾಸಿಸುತ್ತಿದ್ದಳು. ಅವಳ ತಂದೆ ಕೂಲಿ ಕೆಲಸ ಮಾಡುತ್ತಾ ದಿನವನ್ನು ಸಾಗಿಸುತ್ತಿದ್ದ. ಮನೆ ತುಂಬಾ ಬಡತನದಿಂದ ಕೂಡಿತ್ತು. ಹಸಿವಿನ ದಿನಗಳು ಸಾಮಾನ್ಯವಾಗಿದ್ದವು. ಆದರೆ ಲಕ್ಷ್ಮಿಯ ಹೃದಯದಲ್ಲಿ ಒಂದು ದೀಪ ಹೊಳೆಯುತ್ತಿತ್ತು. ಓದಿ ದೊಡ್ಡವಳಾಗಬೇಕು ಎಂಬ ಕನಸು ಅವಳ ಕಣ್ಣಲ್ಲಿ ಮೂಡಿತ್ತು. ಶಾಲೆಗೆ ಹೋದಾಗ ಅವಳ ಬಳಿ ಸರಿಯಾದ ಪುಸ್ತಕ ಇರಲಿಲ್ಲ. ಬೇರೆಯವರ ಹಳೆಯ ಟಾನ್ ಪುಸ್ತಕಗಳನ್ನು ಹಿಡಿದು ಓದುತ್ತಿದ್ದಳು. ಸಹಪಾಠಿಗಳು ಅವಳನ್ನು ನೋಡಿ ನಗುತ್ತಿದ್ದರು. "ಈಗೇನು ಓದಿ ಏನು ಆಗ್ತೀಯ?" ಎಂದು ಕೇಳುತ್ತಿದ್ದರು. ಆದರೆ ಅವಳು ಮೌನವಾಗಿ ತಲೆ ಬಾಗುತ್ತಾ ಓದುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಒಂದು ಮಾತು ಮಾತ್ರ, ಒಂದು ದಿನ ತೋರಿಸ್ತೀನಿ. ಒಂದು ಸಂಜೆ ಅವಳು ಮನೆಗೆ ಬಂದಾಗ ತಾಯಿಯನ್ನು ಅಳುತ್ತಾ ಕಂಡಳು. "ಇಂದು ಅನ್ನಕ್ಕೆ ಹಣವಿಲ್ಲ" ಎಂದು ತಾಯಿ ಕಣ್ಣೀರು ಹಾಕಿದಳು. ಲಕ್ಷ್ಮಿಯ ಹೃದಯ ಮುರಿಯಿತು. ಅವಳು ತಾಯಿಯ ಕೈ ಹಿಡಿದು ಹೇಳಿದಳು, "ಅಮ್ಮ, ಚಿಂತೆ ಬೇಡ. ನಾನು ಓದಿ ನಿನ್ನ ಕಣ್ಣೀರು ನಗುವಾಗಿ ಮಾಡ್ತೀನಿ." ತಾಯಿ ಮೌನವಾಗಿ ಅವಳ ತಲೆಗೆ ಆಶೀರ್ವಾದ ಕೊಟ್ಟಳು. ರಾತ್ರಿ ಬೆಳಕು ಇರಲಿಲ್ಲ. ಒಂದು ಎಣ್ಣೆ ದೀಪದ ಹತ್ತಿರ ಕುಳಿತು ಲಕ್ಷ್ಮಿ ಓದುತ್ತಿದ್ದಳು. ಗಾಳಿ ಬೀಸಿದರೂ, ಕತ್ತಲು ಆವರಿಸಿದರೂ ಅವಳು ಪುಸ್ತಕ ಬಿಡಲಿಲ್ಲ. ಅವಳ ಹೃದಯದಲ್ಲಿ ಕನಸು ಬೆಳಗುತ್ತಿತ್ತು. ಅವಳ ಕಣ್ಣೀರು ಪುಸ್ತಕದ ಹಾಳೆ ಮೇಲೆ ಬೀಳುತ್ತಿತ್ತು. ಆದರೆ ಆ ಕಣ್ಣೀರು ಅವಳ ಕನಸಿಗೆ ಶಕ್ತಿಯಾಗುತ್ತಿತ್ತು. ಪರೀಕ್ಷೆಯ ದಿನ ಬಂತು. ಲಕ್ಷ್ಮಿ ಹಳೆಯ ಪೆನ್ನು ಹಿಡಿದು ಶಾಲೆಗೆ ಹೋದಳು. ಅವಳ ಕೈ ನಡುಗುತ್ತಿತ್ತು. ಆದರೆ ಕಣ್ಣುಗಳಲ್ಲಿ ಬೆಳಕು ಹೊಳೆಯುತ್ತಿತ್ತು. ಇದು ನನ್ನ ಬದುಕನ್ನು ಬದಲಿಸುವ ದಿನ ಎಂದುಕೊಂಡಳು. ಅವಳು ಪೆನ್ನು ಬಿಗಿಯಾಗಿ ಹಿಡಿದು ಬರೆಯಲು ಶುರುಮಾಡಿದಳು. ಫಲಿತಾಂಶ ಹೊರಬಂದ ದಿನ ಹಳ್ಳಿ ಜನರು ಶಾಲೆ ಮುಂದೆ ಸೇರಿದರು. ಎಲ್ಲರೂ ಫಲಕದ ಮುಂದೆ ಹೆಸರನ್ನು ಹುಡುಕುತ್ತಿದ್ದರು. ಲಕ್ಷ್ಮಿ ತನ್ನ ಹೆಸರನ್ನು ಕಂಡಾಗ ಕಣ್ಣೀರು ಸುರಿಸಿತು. ಪ್ರಥಮ ಎಂದು ಬರೆದಿತ್ತು. ಜನರು ಬೆರಗಾದರು. ಅವಳ ತಾಯಿ ಹೆಮ್ಮೆಯಿಂದ ಕಣ್ಣೀರು ಹಾಕಿದಳು. "ಈಗ ನಾವು ಗೌರವದಿಂದ ಬದುಕಬಹುದು" ಎಂದು ತಾಯಿ ಹೇಳಿದಳು. ಲಕ್ಷ್ಮಿ ಅವಳ ಕೈ ಹಿಡಿದು ನಕ್ಕಳು. ಅವಳ ಹೃದಯದಲ್ಲಿ ಹೆಮ್ಮೆ ತುಂಬಿತ್ತು. ಹಳ್ಳಿಯ ಮಕ್ಕಳು ಅವಳನ್ನು ನೋಡಿ ಪ್ರೇರಿತರಾದರು. ಅವರು ಹೇಳಿದರು, "ನಾವೂ ಓದಬೇಕು." ಹಳ್ಳಿಯಲ್ಲಿ ಹೊಸ ಕನಸು ಬೆಳೆಯಿತು. ಕಾಲ ಕಳೆಯುತ್ತಾ ಲಕ್ಷ್ಮಿ ನಗರದ ಕಾಲೇಜಿಗೆ ಸೇರಿತು. ಅವಳಿಗೆ ಹಣ ಇರಲಿಲ್ಲ, ಆದರೆ ಕನಸು ಇತ್ತು. ಅವಳು ಅಲ್ಪ ಊಟ ಮಾಡಿ ದಿನಗಳನ್ನು ಕಳೆಯುತ್ತಾ ಓದುತ್ತಿದ್ದಳು. ಅವಳ ಹೃದಯದಲ್ಲಿ ತಾಯಿಯ ಮುಖ ನೆನಪಾಗುತ್ತಿತ್ತು. ಅಮ್ಮ, ನಿನ್ನಿಗಾಗಿ ನಾನು ಹೋರಾಡ್ತೀನಿ ಎಂದುಕೊಂಡಳು. ಅವಳ ಶ್ರಮ ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ನಗರದಲ್ಲಿ ಅವಳಿಗೆ ಯಾರ ಸಹಾಯ ಇರಲಿಲ್ಲ. ಕಟ್ಟಡಗಳ ಕೆಳಗೆ ಕುಳಿತು ಪುಸ್ತಕ ಓದುತ್ತಿದ್ದಳು. ಮಳೆಯಲ್ಲೂ ಅವಳು ಪುಸ್ತಕವನ್ನು ಕಾಪಾಡಿಕೊಂಡಳು. ಹೊಟ್ಟೆ ಹಸಿವಿನಿಂದ ಕೂಗುತ್ತಿದ್ದರೂ ಅವಳು ಓದು ಬಿಟ್ಟಿರಲಿಲ್ಲ. ಇಂದು ತಾಳು, ನಾಳೆ ಬೆಳಕು ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ಅವಳು ಸೋಲು ಒಪ್ಪಿಕೊಳ್ಳಲಿಲ್ಲ.
ಉದ್ಯೋಗ ಪರೀಕ್ಷೆಯ ದಿನ ಬಂತು. ಲಕ್ಷ್ಮಿಯ ಹೃದಯ ತಡತಡಿಸುತ್ತಿತ್ತು. ಅವಳ ಕೈ ನಡುಗುತ್ತಿದ್ದರೂ ಕಣ್ಣುಗಳಲ್ಲಿ ನಂಬಿಕೆಯಿತ್ತು. ನಾನು ಸಾಧಿಸಲೇಬೇಕು ಎಂದುಕೊಂಡಳು. ಅವಳು ತಾಯಿಯ ಮುಖವನ್ನು ನೆನಪಿಸಿಕೊಂಡಳು. ಅದು ಅವಳಿಗೆ ಶಕ್ತಿ ನೀಡಿತು. ಫಲಿತಾಂಶ ಹೊರಬಂದಾಗ ಜನರು ಫಲಕ ಮುಂದೆ ಸೇರಿದರು. ಲಕ್ಷ್ಮಿಯ ಹೆಸರು ಮೊದಲ ಸಾಲಿನಲ್ಲಿ ಹೊಳೆಯುತ್ತಿತ್ತು. ಅವಳ ಕಣ್ಣೀರು ಸುರಿಸಿತು. ನಾನು ಯಶಸ್ವಿಯಾದೆ ಎಂದುಕೊಂಡಳು. ಅವಳು ಸಂತೋಷದಿಂದ ತಾಯಿಯನ್ನು ಅಪ್ಪಿಕೊಂಡಳು. ಅವಳ ಕನಸು ನಿಜವಾಯಿತು. ಅವಳಿಗೆ ದೊಡ್ಡ ಸರ್ಕಾರಿ ಉದ್ಯೋಗ ಸಿಕ್ಕಿತು. ಹಳ್ಳಿ ಜನರು ಹೆಮ್ಮೆಯಿಂದ ಕೈ ತಟ್ಟಿದರು. ಅವಳ ತಾಯಿ ಹೆಮ್ಮೆಯಿಂದ ಕಣ್ಣೀರು ಹಾಕಿದಳು. ಮಗುವೆ, ನೀನು ನನ್ನ ಕನಸನ್ನು ನಿಜ ಮಾಡಿದೆ ಎಂದಳು. ಲಕ್ಷ್ಮಿ ಮೌನವಾಗಿ ತಾಯಿಯ ಪಾದಗಳಿಗೆ ಬಿದ್ದಳು. ಅಮ್ಮ, ಇದು ನಿನ್ನ ಜಯ ಎಂದಳು. ಲಕ್ಷ್ಮಿ ಹಳ್ಳಿಗೆ ಹಿಂತಿರುಗಿದಾಗ ಮಕ್ಕಳು ಅವಳನ್ನು ಸುತ್ತಿಕೊಂಡರು. ಅವಳು ಅವರಿಗೆ ಪುಸ್ತಕ ಹಂಚಿದಳು. ನಾನು ಮಾಡಿದಂತೆ ನೀವು ಕೂಡ ಮಾಡಬಹುದು ಎಂದಳು. ಮಕ್ಕಳ ಕಣ್ಣುಗಳಲ್ಲಿ ಬೆಳಕು ಹೊಳೆಯಿತು. ಅವರು ಹೊಸ ಕನಸು ಕಾಣಲು ಶುರುಮಾಡಿದರು. ಅವಳ ಕಥೆ ಎಲ್ಲರಿಗೂ ಪಾಠವಾಯಿತು. ನಗರದಲ್ಲೂ ಅವಳು ಎಲ್ಲರಿಗೂ ಮಾದರಿಯಾದಳು. ಜನರು ಅವಳನ್ನು ನೋಡಿ ಹೇಳುತ್ತಿದ್ದರು, ಈ ಹುಡುಗಿ ಬಡತನದಿಂದ ಬಂದಳು, ಆದರೆ ದೊಡ್ಡ ಕನಸು ಕಂಡಳು. ಅವಳು ಎಲ್ಲರಿಗೂ ಪ್ರೇರಣೆ ನೀಡುತ್ತಿದ್ದಳು. ಅವಳ ಜೀವನ ಯಶಸ್ಸಿನ ಸಂಕೇತವಾಯಿತು. ಅವಳ ಹೆಸರು ಎಲ್ಲೆಡೆ ಹರಡಿತು. ಒಂದು ದಿನ ಅವಳು ದೊಡ್ಡ ಸಮಾರಂಭದಲ್ಲಿ ಭಾಷಣ ಮಾಡಿದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯುತ್ತಿತ್ತು. ಅವಳು ಹೇಳಿದಳು, ನಾನು ವಿಶೇಷವಲ್ಲ. ಜನರು ಮೌನವಾಗಿ ಕೇಳುತ್ತಿದ್ದರು. ನಾನು ಕೇವಲ ಶ್ರಮವನ್ನೇ ನಂಬಿದ್ದೆ. ಅವಳ ಮಾತು ಜನರ ಮನ ತಟ್ಟಿತು. ಸಮಾರಂಭದ ನಂತರ ಜನರು ಅವಳ ಬಳಿಗೆ ಬಂದು ಅತ್ತರು. ನಿಮ್ಮ ಕಥೆ ನಮಗೆ ಶಕ್ತಿ ಕೊಟ್ಟಿದೆ ಎಂದು ಹೇಳಿದರು. ಅವಳು ಮೌನವಾಗಿ ನಗುತ್ತಾ ತಾಯಿಯನ್ನು ನೆನಸಿಕೊಂಡಳು. ಅಮ್ಮ, ನಿನ್ನ ಕಾರಣದಿಂದ ನಾನು ಇಲ್ಲಿ. ಅವಳು ಕಣ್ಣೀರು ಹಾಕುತ್ತಾ ನಗುತ್ತಿದ್ದಳು. ಅದು ಜಯದ ಕಣ್ಣೀರು. ಹಳ್ಳಿ ಮತ್ತೆ ಅವಳನ್ನು ಆಹ್ವಾನಿಸಿತು. ಮಕ್ಕಳು ಹೂವು ನೀಡಿ ಸ್ವಾಗತಿಸಿದರು. ಅವಳು ಹಳೆಯ ಮಣ್ಣಿನ ಮನೆಯನ್ನು ನೋಡಿದಳು. ಅಲ್ಲಿ ಅವಳ ಶ್ರಮದ ನೆನಪು ಹೊಳೆಯಿತು. ಅವಳ ಕಣ್ಣು ಕಣ್ಣೀರಿನಿಂದ ತುಂಬಿತು. ಇಲ್ಲಿ ನನ್ನ ಕನಸು ಹುಟ್ಟಿತ್ತು ಎಂದಳು. ಅವಳು ಹಳ್ಳಿಯ ಮಕ್ಕಳಿಗೆ ಒಂದು ಮಾತು ಹೇಳಿದಳು. ಕಷ್ಟ ಯಾವಾಗಲೂ ಇರುತ್ತದೆ, ಆದರೆ ಕೈಬಿಡಬೇಡಿ. ಮಕ್ಕಳ ಹೃದಯದಲ್ಲಿ ಬೆಂಕಿ ಹೊತ್ತಿತು. ಅವರು ಉತ್ಸಾಹದಿಂದ ಕೈ ತಟ್ಟಿದರು. ಅವಳ ಹೆಸರು ಹಳ್ಳಿಯಲ್ಲಿ ದೇವರಂತೆ ಹೊಳೆಯಿತು. ಅವಳ ಪಾಠ ಶಾಶ್ವತವಾಯಿತು. ಇಂದು ಜನರು ಅವಳನ್ನು ನೋಡಿ ಹೇಳುತ್ತಾರೆ, ಕನಸು ಕಾಣಲು ಧೈರ್ಯ ಇದ್ದರೆ ಬಡತನ ಅಡ್ಡಿಯಲ್ಲ. ಅವಳ ಜೀವನವೇ ಸಾಕ್ಷಿ. ಅವಳ ಕಣ್ಣೀರು ಯಶಸ್ಸಿಗೆ ಮಾರ್ಗವಾಯಿತು. ಅದು ನಿಜವಾದ ಶ್ರಮದ ಜಯ. ಅವಳ ಹೆಸರು ಶಾಶ್ವತವಾಯಿತು. ಲಕ್ಷ್ಮಿಯ ಕಥೆ ಇಂದು ಎಲ್ಲರಿಗೂ ಪಾಠವಾಗಿದೆ. ಅವಳು ತೋರಿಸಿದ ದಾರಿ ಸಾವಿರಾರು ಮಕ್ಕಳಿಗೆ ಬೆಳಕು. ಅವಳ ಕನಸು ಅವರ ಕನಸಾಯಿತು. ಅವಳ ಶ್ರಮ ಅವರ ಪ್ರೇರಣೆ ಆಯಿತು. ಶ್ರಮವೇ ಜೀವನದ ನಿಜವಾದ ಆಭರಣ ಎಂಬ ಪಾಠ ಮೂಡಿತು. ಅದು ಬದುಕಿನ ಶಾಶ್ವತ ಬೆಳಕು.